ವಿಶಾಲವಾದ ಭೂಪ್ರದೇಶ ಅನ್ನುವಂಥದ್ದು. ಅದನ್ನೆಲ್ಲ ಬಿಡಿ, ಅದಕ್ಕಿಂತ ಇನ್ನೊಂದು ಕನ್ನಡಿಗರು ಹೇಗಿದ್ದಾರೆ, ಅವರ ರೀತಿ ನೀತಿ ಏನು ಅಂತ ಒಂದು ಕಂದ ಪದ್ಯವನ್ನು ಕವಿರಾಜ ಮಾರ್ಗಕಾರ ಬರೀತಾನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಸುಭಟರ್ಕಳ್, ಕವಿಗಳ್, ಸುಪ್ರಭುಗಳ್, ಚಲ್ವರ್ಕಳ್, ಗುಣಿಗಳ್, ಅಭಿಮಾನಿಗಳ್, ಅತ್ಯುಗ್ರರ್, ಗಂಭೀರ ಚಿತ್ತರ್, ವಿವೇಕಿಗಳ್, ನಾಡವರ್ಗಳ್. ಇದು ಯಾರ ಬಗ್ಗೆ ಹೇಳಿರೋದು ಗೊತ್ತಾ? ಕನ್ನಡಿಗರ ಬಗ್ಗೆ. ಕನ್ನಡಿಗರು, ಕನ್ನಡ ನಾಡಿನ ಜನ ಎಂಥವ್ರು ಅಂತಂದ್ರೆ ಸುಭಟರ್ಕಳ್, ಇವರು ಮಹಾನ್ ಯೋಧರು, ಎಲ್ಲಿ ಬೇಕಾದ್ರೂ ಯುದ್ಧ ಮಾಡಬಲ್ಲರು. ಆ ಕಾಲದಲ್ಲೂ ಅಷ್ಟೇ, ರಾಷ್ಟ್ರಕೂಟರ ಸೈನ್ಯ ಬಹಳ ಬಲಿಷ್ಠವಾದ ಸೈನ್ಯ, ಅದಕ್ಕೆ ಕರ್ನಾಟಕ ಬಲ ಅಂತ ಹೆಸರಿತ್ತು. ಹಿಸ್ಟ್ರಿ ಮೇಸ್ಟ್ರುಗಳು ಹೇಳ್ಕೊಟ್ಟಿರ್ತಾರೆ ನಿಮ್ಗೆ ಇದನ್ನ. ಆಮೇಲೆ ಆ, ರಾಷ್ಟ್ರಕೂಟರ ದೊರೆ ಮೂರನೇ ಗೋವಿಂದ ಹಿಮಾಲಯದ ತನಕ ಗೆದ್ಕೊಂಡು ಹೋಗ್ತಾನೆ. ಇನ್ನೊಬ್ಬ ಚಾಲುಕ್ಯರ ದೊರೆ ಇಮ್ಮಡಿ ಪುಲಿಕೇಶಿ ಅನ್ನೋನು, ಅವನು ವಿಂಧ್ಯ ಪರ್ವತದ ತನಕ ಹೋಗಿ ಉತ್ತರ ಭಾರತದ ದೊರೆ ಶ್ರೀಹರ್ಷನನ್ನ ಸೋಲಿಸ್ಬಿಡ್ತಾನೆ. ಅವನು ಹೆದರ್ಕೊಂಡು ಹರ್ಷ, ಅಪ್ಪ ನಾವು ಯುದ್ಧ ಮಾಡೋದು ಬೇಡ, ಸಂಧಾನ ಮಾಡ್ಕೊಳ್ಳೋಣ, ನೀನು ದಕ್ಷಿಣಾಪಥೇಶ್ವರ, ನಾನು ಉತ್ತರಾಪಥೇಶ್ವರ ಅಂತ ಸಂಧಾನ ಮಾಡ್ಕೊಳ್ತಾನೆ. ಆ ಥರ ಯೋಧರು. ಓಲಿ ಬಿಡಿ, ಇದೆಲ್ಲ ಯಾವ ಒಂದು ಸಾವಿರ ವರ್ಷದಿಂದ, ಸಾವಿರದ ಐನೂರು ವರ್ಷದಿಂದ ಅಂತಂದ್ರೆ ಅಲ್ಲ, ಈಗಲೂ ಇದ್ದಾರೆ. ಇಂಡಿಯಾ ದೇಶದ ಮೊಟ್ಟ ಮೊದಲ ಸೈನ್ಯದ ಮುಖಂಡರು ಯಾರು? ಜನರಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ, ನಮ್ಮ ಹೆಮ್ಮೆಯ ಕೊಡಗಿನವರು, ಕನ್ನಡಿಗರು. ಕನ್ನಡಿಗರು ಎಂಥ ಸಾಹಸಿಗಳು ಅನ್ನುವಂಥದ್ದು, ಎಷ್ಟು ಸುಭಟರ್ಕಳ್ ಅನ್ನುವಂಥದ್ದನ್ನ ಈ ಪದ್ಯದಲ್ಲಿ ನಾವು ತಿಳಿಯಕ್ಕೆ ಸಾಧ್ಯ ಇದೆ. ಅಷ್ಟೇ ಅಲ್ಲ, ಇನ್ನೊಂದು ಶಬ್ದ ಹೇಳ್ತಾನೆ, ಕವಿಗಳು. ಇಲ್ಲಿ ಹುಟ್ಟಿರುವ ಪ್ರತಿಯೊಬ್ಬ ಕನ್ನಡಿಗನೂ ಕವಿಯೇ. ನನ್ನ ಒಬ್ಬನ ಕವಿ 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 ಅಂತಾರೆ, ನಾನೊಬ್ಬನೇ ಕವಿ ಅಲ್ಲ, ಇಲ್ಲಿ ನೀವು ಕೂತಿರೋ ನೀವೆಲ್ಲರೂ ಕವಿಗಳೇ. ಬರೆಯೋಕ್ಕೆ ನಿಮ್ಗೇನಾಗಿದೆ ಅಂದ್ರೆ ಪ್ರಾಕ್ಟೀಸ್ ಮಾಡಿಲ್ಲ. ನಾನು ಪ್ರಾಕ್ಟೀಸ್ ಮಾಡಿ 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 ಪದ್ಯ ಬರ್ದಿದ್ದೀನಿ. ಒಬ್ಬ ಸಂಗೀತಗಾರ ಹೆಂಗೆ ಸಂಗೀತವನ್ನು ಅಭ್ಯಾಸ ಮಾಡ್ತಾನೋ, ಒಬ್ಬ ಕವಿಯಾದವನು ಕಾವ್ಯವನ್ನು ಹಂಗೆ ಅಭ್ಯಾಸ ಮಾಡಬೇಕಾಗ್ತದೆ. ನಾನು ಅಭ್ಯಾಸ ಮಾಡಿದ್ದೀನಿ, ನೀವು ಅಭ್ಯಾಸ ಮಾಡಿಲ್ಲ, ಇಷ್ಟೇ ನನಗೂ ನಿಮಗೂ ಇರುವಂಥ ವ್ಯತ್ಯಾಸ. ನೀವೆಲ್ಲರೂ ಕವಿಗಳೇ. ಅದಕ್ಕೆ ಅವನು ಇನ್ನೊಂದು ಪದ್ಯದೊಳಗೆ ಹೇಳ್ತಾನೆ ಕವಿರಾಜ ಮಾರ್ಗಕಾರ, ಕನ್ನಡಿಗರು ಎಂಥವ್ರು ಅಂದ್ರೆ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್. ಇವರು ಯಾವುದೇ ಉದ್ಗ್ರಂಥಗಳನ್ನ ಓದಬೇಕಾಗಿಲ್ಲ, ಕಾವ್ಯ ಪ್ರಯೋಗ ಮಾಡೋದ್ರಲ್ಲಿ ಬಹಳ ದೊಡ್ಡ ಎಕ್ಸ್ಪರ್ಟ್ಸ್ ಆಗಿದ್ರು. ಅಷ್ಟಲ್ಲದೆ ನಮ್ಮ ಅನಕ್ಷರಸ್ಥ ಜನಪದರು ಮಂಟೇಸ್ವಾಮಿ ಕಾವ್ಯ ಬರೀತಾರ, ಮಲೆಮಹದೇಶ್ವರನ ರಚನೆ ಮಾಡ್ತಾರ, ಅರ್ಜುನ ಜೋಗಿ ಕಾವ್ಯ, ನಂಜುಂಡೇಶ್ವರನ ಕಾವ್ಯ, ಬಿಳಿಗಿರಿ ರಂಗನ ಕಾವ್ಯ, ಸವದತ್ತಿ ಯಲ್ಲಮ್ಮನ ಕಾವ್ಯ, ಎಷ್ಟು ಬೇಕು ನಿಮಗೆ? ನಮ್ಮ ಅನಕ್ಷರಸ್ಥ ಇವತ್ತಿಗೂ ಬನ್ನಿ, ನೀವು ಹಳ್ಳಿಗಳಿಗೆ ಹೋದ್ರೆ ಅವರು ಎಲ್ಲೋ ಯಾರ್ದೋ ಹೊಲದಲ್ಲಿ ಕೂಲಿ ಮಾಡ್ತಾ ಇರ್ತಾರೆ, ನೀಲಗಾರರು ಅಂತ ಕರೀತಾರೆ. ಅವರು ಹನ್ನೊಂದು ರಾತ್ರಿ ಹನ್ನೊಂದು ಹಗಲು ಆಡುವಷ್ಟು ಸಾಮಗ್ರಿ ಅವರ ಹೃದಯದಲ್ಲಿ ಮೆದುಳಿನಲ್ಲಿ ಇದೆ. ಮಂಟೇಸ್ವಾಮಿ ಬಗ್ಗೆ, ಮಲೆಮಹದೇಶ್ವರನ ಬಗ್ಗೆ ಅಂಥ ಅದ್ಭುತವಾದ ಜನಪದರು ಕನ್ನಡಿಗರು ಹಾಡ್ತಾರೆ ನೋಡಿ. ಕವಿಗಳ್ ಸುಪ್ರಭುಗಳಂತ ಮುಂದೆ ಕನ್ನಡಿಗರೆಂಥವರು ಅತ್ಯಂತ ಶ್ರೇಷ್ಠ ದೊರೆಗಳು, ರಾಜರು. ಇವರು ಬಹಳ ಅದ್ಭುತವಾಗಿ ಈ ರಾಜ್ಯವನ್ನು ಕಟ್ಟಿದವರು. ನೀವು ಯಾವುದೇ ರಾಜನ ಚರಿತ್ರೆಯನ್ನು ಓದಿ, ಇಲ್ಲಿ ಯಾವ ರಾಜನು ದುಷ್ಟ ಇರಲಿಲ್ಲ, ಪ್ರಜೆಗಳನ್ನು ತನ್ನ ಮಕ್ಕಳ ಹಾಗೆ ನೋಡ್ತಾ ಇದ್ದ. ಅಷ್ಟಲ್ಲದೆ ಕುವೆಂಪು ನಾಡಗೀತೆಯಲ್ಲಿ ಒಂದು ಸಾಲು ಬರೀತಾರೆ, ಜನಕನ ಹೋಲುವ ದೊರೆಗಳ ಧಾಮ. ಈ ಕರ್ನಾಟಕ ಎಂಥದ್ದು? ಜನಕನ ಹೋಲುವ ದೊರೆಗಳ ಧಾಮ. ಈ ಕರ್ನಾಟಕದ ರಾಜ ಮಹಾರಾಜರು ಜನಕನನ್ನ ಹೋಲ್ತಾ ಇದ್ರು. ಜನಕ ಅಂದ್ರೆ ಯಾರು? ಎಲ್ಲೋ ಹೊಲದಲ್ಲಿ ಮಣ್ಣಿನೊಳಗೆ ಅನಾಥವಾಗಿ ಬಿದ್ದಿದ್ದ ಸೀತೆ ಎನ್ನುವ ಹೆಣ್ಣು ಮಗುವನ್ನು ತಗೊಂಡು ಬಂದು ಸಾಕಿ ಅವಳನ್ನ ಶ್ರೀರಾಮಚಂದ್ರನಿಗೆ ಮದುವೆ ಮಾಡಿಕೊಟ್ಟ ತಂದೆ ಜನಕ, ಮಿಥಿಲೆಯ ದೊರೆ. ಜನಕ ಅಂದ್ರೆ ಅಷ್ಟೇನಾ? ಇನ್ನೂ ಒಂದು ಅರ್ಥ ಇರ್ಬೋದಲ್ವಾ? ಇನ್ನೊಂದು ಅರ್ಥ ಏನು? ತಂದೆ ಜನಕನ ಹೋಲುವ ದೊರೆಗಳ ಧಾಮ ಅಂದ್ರೆ ಪ್ರಜೆಗಳನ್ನ ತನ್ನ ಮಕ್ಕಳ ಹಾಗೆ ಪ್ರೀತಿಸುವ ದೊರೆಗಳು, ಜನಕನನ್ನ ಹೋಲ್ತಾ ತಂದೆಯ ಹಾಗೆ ಇದ್ದಂಥ ರಾಜ ಮಹಾರಾಜರು ಇಲ್ಲಿ ಇದ್ರು. ಆ ಥರದ ಪ್ರಭುಗಳು ಸುಪ್ರಭುಗಳು, ಚೆಲ್ವರ್ಕಳ್. ನೋಡಿ, ಇದೆಲ್ಲರಿಗೂ ಅನ್ವಯಿಸುತ್ತೆ. ನನಗೀಗ ಅರವತ್ನಾಲ್ಕು ವರ್ಷ, ತಲೆಯಲ್ಲಿ ಕೂದಲಿಲ್ಲ, ಕೆಳಗಡೆ ಒಂದು ಅಲ್ಲಿ ಬೇರೆ ಉದುರೋಗಿದೆ, ದೊಣ್ಣೆ ಬೇರೆ ಹಿಡ್ಕೊಂಡು ಓಡಾಡ್ತೀನಿ, ಆದರೂ ನಾನು ಸುಂದರಾಂಗ. ನೀವೆಲ್ಲರೂ ಅಷ್ಟೇ ಸುಂದರರು, ಸುಂದರಿಯರು. ಗೊತ್ತಾಯ್ತಾ? ನಾನು ಒಬ್ಬನೇ ಅಲ್ಲ. ಕಪ್ ನೋಡಕ್ಕೆ ಕಪ್ಪಿರ್ಬೋದು, ಇನ್ನೇನೋ ಆಗಿರ್ಬೋದು, ಆದರೆ ಕನ್ನಡಿಗರು ಚಲ್ವರ್ಕಳ್. ನೀವು ಯಾರನ್ನಾರು ನೋಡಿ ಎಷ್ಟು ಸುಂದರರಾಗಿರ್ತಾರೆ ಅಂತೇಳಿ. ಸೊ ಕನ್ನಡಿಗರು ಚಲ್ವರ್ಕಳ್. ಚಲ್ವರ್ಕಳ್ ಗೊತ್ತಾಯ್ತಾ? ಚಲ್ವರ್ಕಳ್ ಅಂದ್ರೆ ಏನಂತ? ಆ ಥರ. ಮತ್ತೆ ಅಭಿಜನರ್ಕಳ್. ಕನ್ನಡಿಗರು ಅಂತಂದ್ರೆ ಎಂಥವ್ರು ಅಂದ್ರೆ ಅಭಿಜನರ್ಕಳ್, ಎಲ್ಲರಿಗೂ ಬೇಕಾಗುವವರು. ನಾವು ಯಾರನ್ನೂ ತಿರಸ್ಕಾರ ಮಾಡಲ್ಲ, ಎಲ್ಲರನ್ನೂ ಸ್ನೇಹದಿಂದ ವಿಶ್ವಾಸದಿಂದ ನೋಡ್ತೀವಿ. ಮತ್ತು ಗುಣಿಗಳ್, ಕನ್ನಡಿಗರು ಸದ್ಗುಣಿಗಳು, ಬಹಳ ಒಳ್ಳೆ ಸ್ವಭಾವ ಇರೋರು ಕನ್ನಡಿಗರು. ಅಷ್ಟಲ್ಲದೆ ಬೆಂಗಳೂರಿಗೆ ಎಲ್ಲೆಲ್ಲ ಎಲ್ಲೆಲ್ಲೋ ಕಡೆಯಿಂದ ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇಲ್ಲಿಗೆ ಬರ್ತಾರ. ನಾವೆಲ್ಲ ಸದ್ಗುಣಿಗಳಾಗಿರೋದ್ರಿಂದ ಅವರೆಲ್ಲ ಬಂದು ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಸಾಧ್ಯ ಆಗಿದೆ.
ಅಭಿಮಾನಿಗಳು, ಇವರು ಬಹಳ ದೊಡ್ಡ ಅಭಿಮಾನಿಗಳು. ಇವರಿಗೆ ಒಂಚೂರು ರಾಜ್ಕುಮಾರ್ ಬಗ್ಗೆ ಒಂಚೂರು ಹೇಳಿದ್ರೆ ರಾಜ್ಕುಮಾರ್ ಬಗ್ಗೆ ಅಭಿಮಾನಿ, ದರ್ಶನ್ ಬಗ್ಗೆ ಹೇಳ್ಬಿಟ್ರೆ ಅವನ ಬಗ್ಗೆನೂ ಅಭಿಮಾನ. ಆದ್ರೆ ನಾವು ಕುವೆಂಪು ಬಗ್ಗೆ ನಮ್ಮ ಮಕ್ಕಳಿಗೆ ಹೇಳಲಿಲ್ಲ ಸರಿಯಾಗಿ, ಬೇಂದ್ರೆ ಬಗ್ಗೆ ಹೇಳಲಿಲ್ಲ, ಪಂಪನ ಬಗ್ಗೆ ಹೇಳಲಿಲ್ಲ. ಅದಕ್ಕೆ ಇವರು ಕುವೆಂಪುಗೆ ಅಭಿಮಾನ ತಾಳಕ್ಕಾಗಿಲ್ಲ. ಸ್ವಲ್ಪ ಕುವೆಂಪು ಬಗ್ಗೆ ನಮ್ಮ ಟೀಚರ್ಸು ಸರಿಯಾಗಿ ಹೇಳ್ಕೊಟ್ರೆ ಇವ್ರು ಯಾವ ಸಿನಿಮಾ ನಟನನ್ನು ಫಾಲೋ ಮಾಡಲ್ಲ, ಕುವೆಂಪುನೇ ಫಾಲೋ ಮಾಡ್ತಾರೆ. ಸತ್ಯ ಅಲ್ವಾ ಇದು? ಆ? ಅಭಿಮಾನಿಗಳು ಬಹಳ ದೊಡ್ಡ ಅಭಿಮಾನಿಗಳು, ಸ್ವಾಭಿಮಾನಿಗಳು. ಅಷ್ಟೇ ಅಲ್ಲ, ಇವರು ಬರೀ ಗುಣ ಇದೆಲ್ಲ ಇರೋ ಸದ್ಗುಣಗಳು ಮಾತ್ರ ಇದಾವೆ ಅಂತ ತಿಳ್ಕೋಬೇಡಿ. ಇವ್ರು ಎಂಥವ್ರು ಅಂತಂದ್ರೆ ಅತ್ಯುಗ್ರ, ಕೋಪ ಬಂದ್ರೆ ತಡ್ಕೊಳಕ್ಕಾಗಲ್ಲ, ಅತ್ಯುಗ್ರ ಮತ್ತು ಗಂಭೀರ ಚಿತ್ತ. ಇವ್ರ ಮನಸ್ಸು ಯಾವಾಗಲೂ ಗಂಭೀರವಾದದ್ದನ್ನ ಸೀರಿಯಸ್ ಆಗಿ ಯೋಚನೆ ಮಾಡುತ್ತೆ. ಇವ್ರು ಲೂಸ್ ಟಾಕ್ಗಳಲ್ಲ ಕನ್ನಡಿಗರು. ಏನೇ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ತಾರೆ. ಇದು ಎಲ್ರಿಗೂ ಅನ್ವಯಿಸ್ತಾ ಇದೆ. ಇಲ್ಲಿ ಬರೀ ಸ್ಟೇಜ್ ಮೇಲಿರೋರಿಗೆ ಮಾತ್ರ ಅಲ್ಲ, ಇಲ್ಲಿ ಹುಟ್ಟಿರುವ ಪ್ರತಿಯೊಂದು ಮಗುವಿಗೂ ಇದು ಅನ್ವಯಿಸುತ್ತೆ. ಗಂಭೀರ ಚಿತ್ತ. ಅಷ್ಟೇ ಅಲ್ಲ, ಇವರು ವಿವೇಕಿಗಳು, ಅವಿವೇಕಿಗಳಲ್ರಿ ಕನ್ನಡಿಗರು, ನಾವೆಲ್ಲ ವಿವೇಕಿಗಳು. ಇದೆಲ್ಲವನ್ನು ಕೂಡ ಒಂಬತ್ತನೇ ಶತಮಾನದ ಆ ಶ್ರೀ ವಿಜಯ ಅನ್ನೋ ಕವಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೆ. ಈ ಥರ ಬೇಕಾದಷ್ಟು ಸಂಗತಿಗಳನ್ನು ನಾವು ಕನ್ನಡ ಸಾಹಿತ್ಯದಲ್ಲಿ ಓದೋದಕ್ಕೆ ಸಾಧ್ಯ ಇದೆ. ನೋಡಿ, ಪಂಪ ಅಂತ ಹೇಳಿದೆ ನಿಮಗೆ. ಪಂಪನ ಬಗ್ಗೆ ಒಂದೆರಡು ಮಾತು ಹೇಳ, ಬಹಳ ಇಂಟ್ರೆಸ್ಟಿಂಗ್. ಪಂಪನ್ ಓದ್ಬೇಕನ್ರಿ. ಅವಂದು.